ನಮಸ್ಕಾರ, ನೀವು ನೋಡ್ತಾ ಇದ್ದೀರಿ UPPE NEWS channel. ನಾನು ನಿಮ್ಮ ಅನಿಲ್ ಕುಮಾರ್ ಸಿಂಧೆ. ಕಾನೂನು ಅರಿವು ಮತ್ತು ನೆರವು ಸರ್ವರಲ್ಲಿ ಮೂಡಲಿ ನ್ಯಾಯಮೂರ್ತಿ ಪ್ರಶಾಂತ್ ಬಾದವಡಗಿ. ಚಿಟಗುಪ್ಪ ತಾಲೂಕಿನ ಕಾನೂನು ಸೇವಾ ಸಮಿತಿ ಹುಮ್ನಾಬಾದ್, ವಕೀಲರ ಸಂಘ ಹುಮ್ನಾಬಾದ್ ಹಾಗೂ ಪುರಸಭೆ ಚಿಟಗುಪ್ಪ ಇವರ ಸಂಯುಕ್ತ ಆಶ್ರಯದಲ್ಲಿ ಹಮ್ಮಿಕೊಂಡ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದವರಿಗೆ ಕಾನೂನು ಅರಿವು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. ಕಾರ್ಯಕ್ರಮವನ್ನು ಹುಮ್ನಾಬಾದ್ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ GMFC Humnabad ನ್ಯಾಯಾಧೀಶರುಗಳಾದ ಶ್ರೀ ಪ್ರಶಾಂತ್ ಬಾದವಡಗಿ ಉದ್ಘಾಟಿಸಿ ಪರಿಶಿಷ್ಟ ಜಾತಿ ಹಾಗೂ ಪರಿಶಿಷ್ಟ ಪಂಗಡದವರು ಕಾನೂನು ಬಗ್ಗೆ ತಿಳುವಳಿಕೆ ಪಡೆದು ಸರ್ಕಾರ ಸೌಲಭ್ಯಗಳನ್ನು ಅನುಭವಿಸಬೇಕೆಂದು ಕರೆ ನೀಡಿದರು. ಸರ್ಕಾರದ ಅನೇಕ ಸೌಲಭ್ಯಗಳು ತಮಗಾಗಿವೆ ಎಂದು ತಿಳಿಸಿದರು. ಸಂಪನ್ಮೂಲ ವ್ಯಕ್ತಿಗಳಾದ ಚಿಟಗುಪ್ಪ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಸಹಾಯಕ ಪ್ರಾಧ್ಯಾಪಕ ಡಾಕ್ಟರ್ ಚಿತ್ರಶೇಖರ್ ಚಿರಳ್ಳಿ ಅವರು ಸಂವಿಧಾನದಲ್ಲಿರುವ ವಿಶೇಷ ಸವಲತ್ತುಗಳು ತಿಳಿಸುತ್ತಾ ಮೂಲಭೂತ ಹಕ್ಕುಗಳು ಹಾಗೂ ಕರ್ತವ್ಯಗಳ ಸಮೇತ ವಿವರಿಸಿದರು. ಜೊತೆಗೆ ಪರಿಶಿಷ್ಟ ಪಂಗಡ ಹಾಗೂ ಪರಿಶಿಷ್ಟ ಜಾತಿ ಅಲ್ಪಸಂಖ್ಯಾತ ಮಹಿಳೆಯರು ಹಾಗೂ ಮಕ್ಕಳಿಗಿರುವ ಉಚಿತ ಕಾನೂನು ನೆರವನ್ನು ತಿಳಿಸಿದರು. ಸದರಿ ಕಾರ್ಯಕ್ರಮದಲ್ಲಿ ಶ್ರೀ ಅಲ್ತಾಫ್ ಘನಗಾವಿ ಹುಮ್ನಾಬಾದ್ ಪ್ರಧಾನ ಸಿವಿಲ್ ನ್ಯಾಯಾಧೀಶರು JMFC Humnabad, Shri Srinivas Patil ಸಹಾಯಕ ಸರ್ಕಾರಿ ಅಭಿಯೋಜಕರು ಹುಮ್ನಾಬಾದ್. ಕಾರ್ಯಕ್ರಮದ ಅಧ್ಯಕ್ಷತೆ ಪುರಸಭೆ ಮುಖ್ಯಾಧಿಕಾರಿಗಳಾದ ಹುಸಾಮುದ್ದೀನ್ ಬಾಬಾ ವಹಿಸಿದ್ದರು. ರವಿಕುಮಾರ್, CN Channappa, Manjunath Reddy ಹಾಗೂ ಪುರಸಭೆ ಸದಸ್ಯರು, ವಿವಿಧ ಕಾಲೇಜಿನ ಪ್ರಾಚಾರ್ಯರು, ವಿವಿಧ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಚಿಟಗುಪ್ಪ ಪಟ್ಟಣದ ನಾಗರಿಕರು ಹಾಜರಿದ್ದರು.
ರಿಯಾಯಿತಿ ಇದೆ, ಜಮೀನು ಮಂಜೂರು ಮಾಡ್ತಾರೆ ಅಥವಾ ಯೋಜನೆಗಳಲ್ಲಿ ಅವ್ರಿಗೆ ಎಷ್ಟೋ ಮನೆ ಅಥವಾ ಏನು ಗೂಡು ಕಲ್ಪಿಸ್ಕೊಡ್ತಾರೆ. ಇಷ್ಟೆಲ್ಲ ಕೊಟ್ಟರು ಕೂಡ ಇನ್ನೂ ಕೂಡ ಅದರಿಂದ ನಾವು ಹೊರಗೆ ಬರ್ತಾ ಇಲ್ಲ ಅಂದ್ರೆ ಮೂಲ ಕಾರಣ ಏನು ಅಂದರೆ, ಆ ಒಂದು ಯೋಜನೆ ಸಫಲಗೊಳ್ಬೇಕಾದ್ರೆ ಆ ನಿಜವಾದ ವ್ಯಕ್ತಿಗೆ ಅದು ತಲುಪಬೇಕು. ತಲುಪಬೇಕಂದ್ರೆ ಅದರ ಮೂಲಭೂತ ಕೆಲಸ ಏನಪ್ಪ ಅಂದ್ರೆ, ನಮ್ಮ ಕೆಲಸ ನಾವು ಅಂಥ ವ್ಯಕ್ತಿಗಳನ್ನು ಹುಡುಕಿ ನಾವು ಅವ್ರಿಗೆ ಮೂಲಭೂತ ಅವಶ್ಯಕತೆಗಳನ್ನು ಪೂರೈಸಲು ವ್ಯವಸ್ಥೆ ಮಾಡ್ಕೊಡ್ಬೇಕಾಗ್ತದೆ.
ನಾವು ಇದೇ ಲಾಸ್ಟ್ ವೀಕಲ್ಲಿ ಇದೇ ಇಲ್ಲಿ ಇಂದಿರಾನಗರ ಅನ್ನೋ ಒಂದು ಏರಿಯಾಕ್ಕೆ ಬಂದು ಹೋದ್ವಿ. ಅಲ್ಲಿ ಅವ್ರಿಗೆ ಯಾವುದೇ ವ್ಯವಸ್ಥೆ ಕೂಡ ಇರಲಿಲ್ಲ. ಅದನ್ನ ಕೆಳ ಹಂತದ ಅಧಿಕಾರಿಗಳು ಕೂಡಲೇ ತಮ್ಮ ತಮ್ಮ ಮೇಲಾಧಿಕಾರಿಗಳಿಗೆ ಗಮನಕ್ಕೆ ತಗೊಂಡು ಈ ಥರ ಒಂದು ವ್ಯವಸ್ಥೆ ಅವ್ಯವಸ್ಥೆ ಆಗಿದೆ ಅಂತ ಹೇಳಿದ್ರೆ ಅದಕ್ಕೇನಾದ್ರು ಒಂದು ವ್ಯವಸ್ಥೆ ಮಾಡ್ತಾರೆ. ಅದಕ್ಕೆ ನಾನು ಹೇಳೋದಿಷ್ಟೇ, ಏನಾದರೂ ತೊಂದರೆ ಆದರೆ ಕೆಳ ಹಂತದ ಅಧಿಕಾರಿಗಳು ಕೂಡಲೇ ಕಾರ್ಯಪ್ರವೃತ್ತರಾಗಿ ಮೇಲಾಧಿಕಾರಿಗಳಿಗೆ ತಿಳಿಸಬೇಕು. ಮತ್ತೆ ಈ ನಮ್ಮ ಕಾನೂನು ಸೇವಾ ಸಮಿತಿ ಏನು ಮಾಡ್ತದೆ ಅಂತ ತಮಗೊಂದು ಸಣ್ಣ ಕಲ್ಪನೆಯನ್ನು ಕೂಡ ಈ ಸಂದರ್ಭದಲ್ಲಿ ಅದು ಕೊಡೋಕ್ಕೆ ಇಷ್ಟಪಡ್ತೀನಿ. ನಮ್ಮ ಕಾನೂನು ಸೇವಾ ಸಮಿತಿ ಏನು ಮಾಡ್ತದೆ ಅಂದರೆ, ಈಗ ಆವಾಗಲೇ ಹೇಳ್ದಂಗೆ ಎಲ್ರಿಗೂ ಕೂಡ ಒಂದು ಯೋಜನೆಗಳ ರೂಪದಲ್ಲಿ ಒಂದು ವ್ಯವಸ್ಥಿತ ಒಂದು ಜೀವನ ನಡೆಸೋಕ್ಕೆ ಈ ನಮ್ಮ ಸಂವಿಧಾನ ಇದೆ. ಅದೇ ರೀತಿ ಈ ಕಾನೂನು ಕೂಡ ಉಳ್ಳವರ ಕಾನೂನು, ಉಳ್ಳವರಿಗೆ ಮಾತ್ರ ಕಾನೂನು ಅನಿಸಬಾರ್ದು.
ಮೇಲಲ್ಲ, ಯಾರು ಕೀಳಲ್ಲ. ಅದಕ್ಕಾಗಿ 14ನೇ ವಿಧಿ ಬಹಳ ಸ್ಪಷ್ಟಪಡಿಸ್ತದೆ, ಕಾನೂನಿನ ಮುಂದೆ ಎಲ್ಲರೂ ಸಮಾನರು ಅಂತೇಳಿ. ಇನ್ನು 15ನೇ ವಿಧಿಗೆ ಬಂದಾಗ ಸಾರ್ವಜನಿಕ ಸ್ಥಳಗಳಲ್ಲಿ ಎಲ್ಲರಿಗೂ ಮುಕ್ತವಾಗಿರ್ತಕ್ಕಂಥ ಅವಕಾಶ ಇರಬೇಕನ್ನೋದನ್ನು ಸ್ಪಷ್ಟಪಡಿಸಲಾಗಿದೆ. ಸಾರ್ವಜನಿಕ ಸ್ಥಳಗಳಲ್ಲಿ ಯಾವುದೇ ಇರಲಿ, ಅದರಲ್ಲಿ ಯಾವುದೇ ಒಂದು ನಿರ್ಬಂಧ ಇಲ್ಲಾದೇನೆ, ಯಾವುದೇ ತಾರತಮ್ಯ ಮಾಡಲಾದೇನೆ, ಯಾವುದೇ ಭೇದ ಭಾವ ಪಕ್ಷಪಾತ ಮಾಡಲಾದೆ ಎಲ್ಲರಿಗೂ ಮುಕ್ತವಾಗಿರ್ತಕ್ಕಂಥ ಅವಕಾಶವನ್ನ ಕಲ್ಪಿಸಿಕೊಡಬೇಕು ಅನ್ನುವಂಥದ್ದು 15ನೇ ಒಂದು ಆರ್ಟಿಕಲ್ ಸ್ಪಷ್ಟಪಡಿಸ್ತದೆ. ಅದೇ ರೀತಿಯಾಗಿ ಮುಂದುವರೆದು 16ನೇ ಆರ್ಟಿಕಲ್ ಏನು ಹೇಳ್ತಂತಂದ್ರೆ, ಶಾಲಾ ಕಾಲೇಜುಗಳಲ್ಲಿ ಪ್ರವೇಶ ಪಡೆಯುವಂತ ಸಂದರ್ಭದಲ್ಲಿ ಇರ್ಬೋದು ಅಥವಾ ಉದ್ಯೋಗದಲ್ಲಿ ಇರ್ಬೋದು, ಅಲ್ಲಿಯೂ ಕೂಡ ಯಾವುದೇ ಪಕ್ಷಪಾತ ತಾರತಮ್ಯ ಮಾಡಲಿಕ್ಕೆ ಬರೋದಿಲ್ಲ. ಯಾವುದೇ ಶೈಕ್ಷಣಿಕ ಸಂಸ್ಥೆಗಳಲ್ಲಿ ಪ್ರವೇಶ ತೆಗೆದುಕೊಳ್ಳುವಾಗ ಜಾತಿ ಆಧಾರದ ಮೇಲೆ, ಬಣ್ಣದ ಆಧಾರದ ಮೇಲೆ, ಇವು ಯಾವುದೇ ಆಧಾರವನ್ನು ಇಟ್ಟುಕೊಳ್ಳದೆ ಎಲ್ಲರಿಗೂ ಸಮಾನವಾಗಿರ್ತಕ್ಕಂಥ ಒಂದು ಪ್ರವೇಶ ಹಕ್ಕನ್ನು ಕೊಡಬೇಕು ಮತ್ತು ಉದ್ಯೋಗದಲ್ಲಿಯೂ ಕೂಡ ಎಲ್ಲರನ್ನ ಸಮಾನವಾಗಿ ಟ್ರೀಟ್ ಮಾಡಬೇಕು ಅನ್ನುವಂಥ ಒಂದು ವಿಧಿ ನಮ್ಮ ಒಂದು 16ನೇ ಒಂದು ವಿಧಿ ತಿಳಿಸ್ತದೆ. ಆಮೇಲೆ abolition of untouchability, 17th article says abolition.